ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವಿ ಕಾಂಗ್ರೆಸ್ ಲೀಡರ್ಸ್ಗಳಾದ ಖಾದ್ರಿ ಮತ್ತು ಪಠಾಣ್ ನಡುವೆ ಬಿಗ್ ಟಾಕ್ ಫೈಟ್. ಹೌದು, ವಿಧಾನಸಭಾ ಚುನಾವಣಾ ಕಾವು ಶಿಗ್ಗಾಂವಿ ಕ್ಷೇತ್ರದಲ್ಲಿ ದಿನೇ ದಿನೇ ತುಂಬಾನೇ ರಂಗೇರುತ್ತಿದೆ. ಇದರ ಜೊತೆಗೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳಿಂದ ಟಿಕೆಟ್ ಪಡೆಯಲು ಸಾಕಷ್ಟು ಆಕಾಂಕ್ಷಿಗಳು ಪ್ರಯತ್ನದ ಲಾಬಿಗಳು ಜೋರಾಗಿವೆ. ಇದರ ಮಧ್ಯೆ ಟಾಕ್ ವಾರ್ ಜಾಸ್ತಿಯಾಗಿದ್ದು, ಇದರ ಮುಂದುವರಿದ ಭಾಗವಾಗಿ ಉಪಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಗಳಾದ ಮಾಜಿ ಶಾಸಕ ಅಜಿಂಪೀರ್ ಖಾದ್ರಿ ಹಾಗೂ ಯಾಸೀರ್ ಅಹಮದ್ ಪಠಾಣ್ ನಡುವೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಬಿಗ್ ಟಾಕ್ ಫೈಟ್ ನಡೆದಿದೆ.
ಏನಿವತ್ತು ರಾಜ್ಯಾದ್ಯಂತ ಲೋಕಸಭಾ ಚುನಾವಣೆ ಒಂದ್ ರೀತಿ ಸಮರ ಮುಗ್ದಿದೆ. ಈಗ ಒಂದ್ ರೀತಿ ಉಪಚುನಾವಣೆಯ ರಂಗು. ವಿಶೇಷವಾಗಿ ರಾಜ್ಯದಲ್ಲಿ ಮೂರು ಉಪಚುನಾವಣೆಗಳು ಕ್ಷೇತ್ರಗಳು ಇದಾಗ್ತವೆ. ವಿಶೇಷವಾಗಿ ಅತ್ಯಂತ ಕಾವು ಏರ್ತಾ ಇರ್ತಕ್ಕಂಥದ್ದು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರ ಒಂದ್ ರೀತಿ ಸ್ಥಾನಕ್ಕೆ ತೆರವಾಗಿರ್ತಕ್ಕಂಥ ಶಿಗ್ಗಾವಿ ಉಪಚುನಾವಣೆ. ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದಿಂದ ಒಂದ್ ರೀತಿ ಪ್ರಬಲ ಟಿಕೆಟ್ ಆಕಾಂಕ್ಷಿ ಆಗಿರ್ತಕ್ಕಂಥವ್ರು ಯಾಸಿರ್ ಅಹಮದ್ ಪಠಾಣ್ ಅವರು. ಸರ್ ನಮಸ್ತೆ. ವಿಶೇಷವಾಗಿ ಮತ್ತೆ ಒಂದ್ ರೀತಿ ಸ್ಪರ್ಧೆ ಮಾಡ್ಲಿಕ್ಕೆ ಸಾಕಷ್ಟು ಕಾರ್ಯಕರ್ತರ ಸಭೆ ಸೇರಿಸ್ತಾ ಇದ್ದೀರಾ. ವಿಶೇಷವಾಗಿ ಈ ಬಾರಿ ತಮ್ಮ ಒಂದ್ ರೀತಿ ವರ್ಚಸ್ಸಿನ ಫಲವಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ ಕೆಲವರು. ವಿಶೇಷವಾಗಿ ಲೋಕಸಭಾ ಒಂದು ಚುನಾವಣೆಯಲ್ಲಿ ಲೀಡ್ ಬಂದಿದೆ, ಏನ್ ಅನ್ಸ್ತದೆ ಸರ್?
ಮೊಟ್ಟ ಮೊದಲಿಗೆ ನಾನು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚು ಮತ ಕೊಡಿಸಿದಂತ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದಂತ ಎಲ್ಲ ಮತದಾರರ ಪ್ರಭುಗಳಿಗೆ ನಿಮ್ಮ ಒಂದು ಮೀಡಿಯಾ ಮುಖಾಂತರ ನಾನು ಅವರಿಗೆ ಧನ್ಯವಾದವನ್ನು ಅರ್ಪಿಸ್ಲಿಕ್ಕೆ ಬಯಸ್ತೇನೆ. ಸುಮಾರು 30 ವರ್ಷಗಳ ನಂತರ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರ ಪ್ರತಿಫಲವಾಗಿ ಬ್ಲಾಕ್ ಅಧ್ಯಕ್ಷರು, ಹಿರಿಯ ನಾಯಕರಾದಂಥ ಸೋಮಣ್ಣ ಅವರು, ರಾಮಗಿರಿ ಅವರು, ಮಲ್ಕಾಜ್ ಗೌಡರು, ಗುಡ್ಡಪ್ಪ, ಬಹಳಷ್ಟು ಜನ ಗುಡ್ಡಪ್ಪಣ್ಣರಾಗ್ಲಿ, ಮನ್ಕಟ್ರಿ ಅವರಿವರೇನಿದೆ ನಮ್ಮ ಅಂಜುಮನ್ ಸಮಿತಿ ಅಧ್ಯಕ್ಷರಾದಿಯಾಗಿ ಎಲ್ಲ ಹಿರಿಯ ಮುಖಂಡರ ಒಂದು ಸಹಕಾರದೊಂದಿಗೆ ಇವತ್ತು ನಾವು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 30 ವರ್ಷಗಳ ನಂತರ 93,000 ಓಟುಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಹಾಕುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಅದಕ್ಕೆ ನಿಜವಾಗಲೂ ಇವತ್ತು ಉಪಚುನಾವಣೆ ಬಂದಿದೆ. ಅಲ್ಪ ಮತದಲ್ಲಿ ಬೊಮ್ಮಾಯಿ ಅವರು ಹಾವೇರಿಯಲ್ಲಿ ಗೆದ್ರು. ನಮ್ಗೆಲ್ಲ ಬಹಳ ಆಸೆ ಇತ್ತು ಅವ್ರು ಸೋಲ್ತಾರಂತೇಳಿ, ಅವ್ರ ಸೋಲು ನೋಡಬೇಕಂತ ಬಹಳ ಆಸೆ ಇತ್ತು ನಮ್ಗೆ. ಆದ್ರೂ ಏನ್ ಮಾಡ್ಬೇಕು, ಕೊನೆ ಗಳಿಗೆಯಲ್ಲಿ ನೇಹಾ ಹಿರೇಮಠ ಪ್ರಕರಣ ಅಂತ ಕೆಲವೊಂದು ಕೋಮುವಾದಿ ಪ್ರಕರಣಗಳನ್ನು ತೆಗೆದುಕೊಂಡು ಅವರು ಒಂದು 20,000 ಓಟ್ನಿಂದ ಗೆದ್ದಿದ್ದಾರೆ. ಅನಿರೀಕ್ಷಿತವಾಗಿ ಚುನಾವಣೆ ಬಂದಿದೆ. ಈ ಚುನಾವಣೆಯನ್ನು ಒಂದು ಸವಾಲಾಗಿ ನಾವು ಸ್ವೀಕರಿಸ್ತೇವೆ. ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಾಗಿ ಮುಂಬರುವ ಈ ಉಪಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು, ಈಶ್ವರ್ ಖಂಡ್ರೆ ಸಾಹೇಬರು, ಶಿವಾನಂದ ಪಾಟೀಲರು, ವಿನಯ್ ಅಣ್ಣಾರು, ಸಂತೋಷ್ ಲಾಡ್ ಅವರು ಹಾಗೂ ಜಿಲ್ಲೆಯ 5 ಜನ ಶಾಸಕರು, ಸನ್ಮಾನ್ಯ ಸಲೀಂ ಅಹಮದ್ ಅವರು, ಜಮೀರ್ ಅಹಮದ್ ಅವರು, ಎಲ್ಲ ಹಿರಿಯ ಮುಖಂಡರನ್ನು ನಾವು ತೆಗೆದುಕೊಂಡು ಯಾರೇ ಅಭ್ಯರ್ಥಿಯಾಗಲಿ ನಾವು ಅದನ್ನ ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಿಸುವಂತ ಕೆಲಸ ಮಾಡ್ತೀವಿ. ನಾವು ಕೂಡ ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ಅಲ್ಪಸಂಖ್ಯಾತರ ಮೀಸಲಿದ್ದಂಥ ಕ್ಷೇತ್ರದಲ್ಲಿ ನಾನು ಕೂಡ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವನಾಗಿದ್ದೇನೆ. ಕಳೆದ ಚುನಾವಣೆಯಲ್ಲಿ ನಾನು ನನಗೆ ಕೊನೆಗಳಿಗೆ ಟಿಕೆಟ್ ಸಿಕ್ಕಿರೋದ್ರಿಂದ ನನಗೆ ಸೋಲಾಯಿತು. ಈಗ ನಾನು ಕೂಡ ಪಕ್ಷದ ಒಬ್ಬ ಪ್ರಾಮಾಣಿಕ ಶಿಸ್ತಿನ ಸಿಪಾಯಿಯಾಗಿ ಕಾಂಗ್ರೆಸ್ ಪಕ್ಷದ ನಾನು ಪ್ರಬಲ ಆಕಾಂಕ್ಷೆ ಕೆಲಸ ಮಾಡ್ತಾ ಇದ್ದೇನೆ. ಪಕ್ಷ ಯಾರು ಕೊಟ್ಟರು ಕೂಡ ನಾವೆಲ್ಲರೂ ಕೂಡ್ಕೊಂಡು ಚುನಾವಣೆ ಮಾಡ್ತೀವಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಶಿಗ್ಗಾವಿ ಕ್ಷೇತ್ರದಲ್ಲಿ ಒಂದ್ ರೀತಿ ಈ ಬಾರಿ ಕಾಂಗ್ರೆಸ್ ಗೆಲ್ಬೇಕಾದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದೀರಾ. ಒಂದ್ ಕಡೆ ನೀವಿದ್ದೀರಾ, ಒಂದ್ ಕಡೆ ಅಜ್ಜಂಪೀರ್ ಖಾದ್ರಿ ಅವರು ಇದ್ದಾರೆ, ಮತ್ತೊಬ್ರು ಇದಾರೆ. ಎಲ್ಲರೂ ಸಹ ಒಗ್ಗಟ್ಟಾದ್ರೆ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು ಕಾರ್ಯಕರ್ತರ ಅಭಿಪ್ರಾಯ. ಏನಾದ್ರು ಒಗ್ಗಟ್ಟಾಗ್ಬೋದು ಅಂತ ನಿರೀಕ್ಷೆ ಮಾಡ್ಬೋದಾ?
ನೋಡ್ರಿ, ಕುರ್ಚಿ ಖಾಲಿ ಇದೆ, ಎಲ್ಲರೂ ಟವಲ್ ಹಾಕೋರೆ. ಅವ್ರು ಕೇಳ್ತಾ ಇರೋದು ತಪ್ಪು ಅಂತ ನಾ ಹೇಳೋದಿಲ್ಲ. ಒಗ್ಗಟ್ಟಿಗಾಗಿ ನಮ್ಮ ಪಕ್ಷದ ಹಿರಿಯರು ಎಲ್ಲರೂ ಕೂಡಿ ಶ್ರಮ ಪಡ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರ್ಯಕರ್ತರು ಕೂಡ ಶ್ರಮ ಪಡ್ತಾ ಇದ್ದಾರೆ. ಏನು ಕಾಂಗ್ರೆಸ್ನಲ್ಲಿ ಅಷ್ಟೇ ಪೈಪೋಟಿ ಅಲ್ಲ, ಬಿಜೆಪಿಯಲ್ಲಿಯೂ ಭಯಂಕರ ಪೈಪೋಟಿ ಇದೆ ಬಿಜೆಪಿಯಲ್ಲಿ. ಆದ್ರೆ ಕಾಂಗ್ರೆಸ್ ಅಲ್ಲಿ, ನಮ್ಮ ಕಾಂಗ್ರೆಸ್ ಅಲ್ಲಿ ಆಂತರಿಕ ಸ್ವತಂತ್ರ ಐತಿ. ನಾನು ಟಿಕೆಟ್ ಬೇಕಂತೇಳಿ ಸೋಮಣ್ಣರ್ ಕೇಳ್ತಾರೆ, ನಾನು ಕೇಳ್ತೀನಿ, ರಾಮಗಿರಿ ಅವರು ಕೇಳ್ತಾರೆ, ಮತ್ತೊಬ್ರು ಕೇಳ್ತಾರೆ. ಬಿಜೆಪಿಯಲ್ಲಿ ಅದು ಏಕಚಕ್ರಾಧಿಪತ್ಯ, ಅದು ಡಿಕ್ಟೇಟರ್ಶಿಪ್. ಅಲ್ಲಿ ಯಾರು ಮಾತಾಡಂಗಿಲ್ಲ, ಒಳಗೊಳಗ ಹೊಡ್ತಾ, ಆ ಒಳಗೊಳಗ ಹೊಡ್ತಾ ಅದಾವು. ಹೊರಗಿನ ಹೊಡ್ತಾ ರಿಪೇರಿ ಮಾಡ್ಬೋದು, ಒಳಗಿನ ಹೊಡೆದ ರಿಪೇರಿ ಮಾಡಕ್ ಆಗೋದಿಲ್ಲ. ನಮ್ಮ ಹೊರಗಿನ ಹೊಡೆತ ಕಾಂಗ್ರೆಸ್ ಪಕ್ಷದ ಹಿರಿಯರ ಗಮನಕ್ಕೆ ಬಂದಿದೆ, ರಿಪೇರಿ ಮಾಡ್ತಾರೆ. ಯಾರು ಪಕ್ಷದ ಸಿದ್ಧಾಂತದೊಳಗಿರ್ತಾರೆ ಇಟ್ಕೊಂತಾರೆ, ಯಾರು ನಾಟಕ ಮಾಡ್ತಾರೆ ಗೇಟ್ ಪಾಸ್ ಕೊಡ್ತಾರೆ. ಇದು ನಮ್ಮ ಪಕ್ಷದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ನಾವು ಚುನಾವಣೆ ಮಾಡ್ತೀವಿ.
ಒಂದ್ ವೇಳೆ ನೀವು ಮೊದ್ಲೇ ಹೇಳಿದ್ರಿ, ವಿಶೇಷವಾಗಿ ಯಾರಿಗೆ ಟಿಕೆಟ್ ಕೊಟ್ಟರು ಸಹ ಒಂದ್ ರೀತಿ ನಾನು ಪಕ್ಷದ ಶಿಸ್ತಿನ ಸಿಪಾಯಿ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಒಂದ್ ವೇಳೆ ಅಜ್ಜಂಪೀರ್ ಖಾದ್ರಿ ಕೊಟ್ರೆ ನಿಮ್ಮ ನಡೆ ಯಾವ ರೀತಿ?
ನಾ ಹೇಳ್ತಾ ಇದ್ದೀನಲ್ಲ, ಕಾಂಗ್ರೆಸ್ ಪಕ್ಷದ ಸಿಂಬಾಲ್ನಿಂದ ಸೋಮಣ್ಣರ್ ಟಿಕೆಟ್ ಕೊಳ್ಳಿ, ಅವ್ರಿಗೆ ಟಿಕೆಟ್ ಕೊಳ್ಳಿ, ಮತ್ತೊಬ್ಬರಿಗೆ ಟಿಕೆಟ್ ಕೊಳ್ಳಿ, ನಾವೆಲ್ಲ ಮಾಡ್ಬೇಕಾಗ್ತೈತಿ. ಯಾಕಂದ್ರೆ ನಾನ್ ಬದುಕ್ತೀನಿ, ಸೋಮಣ್ಣವ್ರು ಬದುಕ್ತಾರ, ರಾಮಗಿರಿಯವ್ರು ಬದುಕ್ತಾರ, ಎಲ್ಲಾ ಹಿರಿಯರು ಬದುಕ್ತಾರ, ಕಾರ್ಯಕರ್ತರು ಸತ್ತು ಹೋಗ್ತಾರಲ್ರಿ. 25-30 ವರ್ಷದಿಂದ ಸೋಲ್ತಾ ಇದ್ರು ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಗಟ್ಟಿಯಾಗಿದ್ದಾರೆ. ಅವರಿಗೆ ನಾವು ಶಕ್ತಿ ಕೊಡುವಂತ ಕೆಲಸ ಮಾಡ್ಬೇಕು. ಅವ್ರಿಗೆ ಧೈರ್ಯನೇ ಇದ್ದಿದ್ದಿಲ್ಲ ಮೊದ್ಲು, ಏನಪ್ಪಾ ಬರೀ ಸೋಲೋದಾಗ್ಬಿಟ್ಟಿತ್ತು ಅಂತ ಹೇಳಿದ್ರು. ಈ ವರ್ಷ 30 ವರ್ಷಗಳ ನಂತರ ಲೀಡ್ ಆಗೈತಿ. ಲೀಡ್ ಆಗಿದ್ದಕ್ಕ ಅವ್ರಿಗೆ ಶಕ್ತಿ ಬಂದೈತಿ. ಯಾರು ಬಂದ್ರು ಇವತ್ತು ನಾವು ಗೆಲ್ತೀವಿ. ಜೋಶಿ ಅಂತರ್ ವಿರುದ್ಧ 93,000 ಓಟ್ ತಗೊಂತೀವಿ ಅಂದ್ರೆ ನಾಳೆ ಬೇಕಾದವ್ರು ಬಂದ್ರು ನಾವು ಗೆಲ್ತೀವಿ ಅನ್ನೋಂತ ಒಂದು ಆತ್ಮವಿಶ್ವಾಸ ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲಿ ಐತಿ. ಅದನ್ನ ನಾವು ಯಾರು ಕುಗ್ಗಿಸಬಾರ್ದು. ಹಿರಿಯ ನಾಯಕರಾದಿಯಾಗಿ ಎಷ್ಟು ಜನ ಆಸ್ಪಿರೆಂಟ್ಸ್ ಅದಾರಲ್ಲ, ಅವರೆಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವ ಸಭೆಗಳಲ್ಲಿ ಬರಬೇಕು. ನಾಳೆ ಯಾರಿಗಾರ ಕಾಂಗ್ರೆಸ್ ಟಿಕೆಟ್ ಬೇಕು, ಕಾಂಗ್ರೆಸ್ ಪಕ್ಷ ಒಪ್ಕೋಬೇಕಂದ್ರ ಅವರು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ಯಾರು ಮಾಡ್ತಾರೆ ಅವ್ರಿಗೆ ಕಾಂಗ್ರೆಸ್ ಪಕ್ಷ ಒಪ್ಕೊಂತೈತಿ. ಸಪರೇಟ್ ಸಭೆ ಮಾಡಿದ್ರೆ ಪಕ್ಷ ಅಂತ ಮಾತಾ ಬರೋದಿಲ್ಲ ಅಲ್ಲಿ. ಕಾಂಗ್ರೆಸ್ ಪಕ್ಷದ ಫ್ಲಾಗ್ ಅಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರು ನೇತೃತ್ವದಲ್ಲಿ ನಡೆಯುವಂತ ಸಭೆಗಳಲ್ಲಿ ಯಾರು ಅಟೆಂಡ್ ಆಗ್ತಾರೆ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಕ್ಕೆ ಅರ್ಹರು.
ಈಗ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಒಂದು ಮಾತಿದೆ ಸರ್, ಮೊದಲಿಂದನೂ ಸಹ ಒಂದ್ ರೀತಿ ಉನ್ನತ ನಾಯಕರು ಬಿಜೆಪಿ ಮತ್ತೆ ಕಾಂಗ್ರೆಸ್ ಪಕ್ಷದ ಉನ್ನತ ನಾಯಕರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ರಂತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಹೇಳ್ರಿ, ಅದು ಕ್ಯಾಶ್ ಪಾಲಿಟಿಕ್ಸ್. ಅದು ಕ್ಯಾಶ್ ತಗೊಂತಾರ, ತಿರುಗಿ ಬೀಳ್ತಾರ. ನೋಡ್ರಿ, ಗಾಂಧೀಜಿ ನೋಡಿದ್ರೆ ಎಲ್ಲರ ಕಣ್ ಚಕ್ರ ಬರೋದ, ಅದು ಸಾಮಾನ್ಯ. ಅದು ದುಡ್ಡು ತಗೊಂಡು ಹೊಳೆ ಬೀಳ್ತಾರ, ಆದ್ರೆ ಲೀಡರ್ ಬೀಳ್ತಾರ, ಕಾರ್ಯಕರ್ತರು ಬೀಳೋದಿಲ್ಲ. ಅದು ಅಡ್ಜಸ್ಟ್ಮೆಂಟ್ ಅಲ್ಲ, ಕ್ಯಾಶ್. ಅದು ಯಾರಿಗ ದುಡ್ಡು ಮುಟ್ಟಿರ್ತೈತಿ, ದುಡ್ಡು ತಗೊಂಡು ನನ್ನ ಪರವಾಗಿ ಮಾಡ್ತಾನ. ಆದ್ರೆ ಇನ್ನ ಯಾರ್ದು ದುಡ್ಡು ನಡೆಯಂಗಿಲ್ಲ ಇಲ್ಲಿ. ಇನ್ನೇನಿದ್ರು ಸ್ವಾಭಿಮಾನಿ ಹೋರಾಟ. ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ವರ್ಷ ಸುಂಟ್ರ ಗಾಳಿ ಟೈಪ್ ಹಳ್ಳಿ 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 ಈಗಾಗಲೇ ಪ್ರಚಾರ ಶುರು ಮಾಡ್ಯಾರ. ನಮ್ಮ ಸರ್ಕಾರ 5 ಗ್ಯಾರಂಟಿ ಕೊಡ್ತಾ ಇದೆ. ಬಿಜೆಪಿ ಏನ್ ಕೊಡ್ಬೋದು? ಒಂದ್ ಊಟಿಗೆ 1,000 500, ನನ್ನ ಎಲೆಕ್ಷನ್ ಅಲ್ಲಿ 1,000 ಏನ್ ಕೊಟ್ರಂತೆ. ಈಗ ನಮ್ಮ ಸರ್ಕಾರ ತಿಂಗಳ 4-5 ಸಾವಿರ ರೂಪಾಯಿ ಕೊಡ್ತಾ ಇದೆಯಲ್ಲ, ಜನ ಆ ಗ್ಯಾರಂಟಿಯನ್ನು ನಂಬಿ ಓಟ್ ಹಾಕ್ತಾರೆ ಹೊರತು ಯಾರ್ದೋ ಒಂದು ಇದು ಕದ್ದ ದುಡ್ಡಿಗೆ ಜನ ಈ ವರ್ಷ ಮಾರೋದಿಲ್ಲ. ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಸ್ವಾಭಿಮಾನಿ ಮತದಾರರು ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK Shivakumar ಅವರು ಕೊಟ್ಟಂತ ಯೋಜನೆಗಳಿಗೆ ಓಟ್ ಹಾಕ್ತಾರೆ ಹೊರತು ಇವು ಏನು ಕದ್ದ ದುಡ್ಡು, ಇದು 40% ಕಮಿಷನ್ ದುಡ್ಡಿಗೆ ಈ ವರ್ಷ ಯಾರು ತಮ್ಮ ಒಂದು ಮತವನ್ನು ಮಾರ್ಕೊಳ್ಳೋದಿಲ್ಲ. ಯಾವ ಮುಖಂಡರು ಕೂಡ ತಮ್ಮ ಅಲ್ಪ ಅಮೌಂಟ್ಗೆ ತಮ್ಮ ಮಾರ್ಕೊಳ್ಳೋದಿಲ್ಲ. ಎಲ್ಲರಿಗೂ ಒಂದ ಆಸೆ ಹುಟ್ಟೈತಿ. ಮೊದ್ಲು ಆಸೆ ಇರ್ಲಿಲ್ಲ, ಏನಪ್ಪಾ ಪ್ರತಿ ಸಲ ಸೋಲ್ತೀವಿ, ಈ ಸಲ ಗೆದ್ದೇವಲ್ಲ. ಇಂಥ ದೊಡ್ಡ ದೊಡ್ಡ ನಾಯಕರಿರುವಂತ ಏರಿಯಾದಲ್ಲಿ ಮೈನಸ್ ಆದ್ರೂ ಇವತ್ತು ಶಿಗ್ಗಾಂವಲ್ಲಿ 9,000 ಲೀಡ್ ಆಗಿದ್ದಕ್ಕ ದೊಡ್ಡ ಧೈರ್ಯ ಬಂದೈತಿ ನಮ್ಮ ಕಾರ್ಯಕರ್ತರಿಗೆ. ನಮ್ಮ ಕಾರ್ಯಕರ್ತರಿಗೆ ಒಂದ ಕಾಣೋದು, ಕಾಂಗ್ರೆಸ್ ಪಕ್ಷ ಈ ವರ್ಷ ಗೆಲ್ಲಿಸ್ಬೇಕು ಅನ್ನುವಂತ ಹೋರಾಟಕ್ಕ ನಾವೆಲ್ಲ ಅಣಿಯಾಗಿದ್ದೀವಿ. ನಮ್ಮ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಅವರ ನೇತೃತ್ವದಲ್ಲಿ ಚುನಾವಣೆ ನಡೀತೈತಿ. ಅವರ ಬಹಳಷ್ಟು ಪ್ರಭಾವ ಐತಿ ಈ ಭಾಗದಲ್ಲಿ, ಅವರ ಬಹಳಷ್ಟು ಫಾಲೋವರ್ಸ್ ಇದ್ದಾರೆ. ಅವರ ಮಾನವ ಬಂಧುತ್ವ ವೇದಿಕೆಯಿಂದ ಬಹಳಷ್ಟು ಕೆಲಸ ಕಾರ್ಯಗಳಾಗಿದ್ದಾವೆ ಇಲ್ಲಿ. ಇಲ್ಲಿ ಕೂಡ ಅವರ ಒಂದು ನೇತೃತ್ವದಲ್ಲಿ ಈ ವರ್ಷ ಚೆನ್ನಮ್ಮ ಸರ್ಕಲ್ ಅಲ್ಲಿ ಕಾಂಗ್ರೆಸ್ನವರು ಬಣ್ಣ ಹಾಕೊಂಡು ಕುಣಿಯೋದು 100ಕ್ಕೆ 100 ಗ್ಯಾರಂಟಿ. ಇದು 5ನೇ ಗ್ಯಾರಂಟಿ, ಇದು 6ನೇ ಗ್ಯಾರಂಟಿ. 6ನೇ ಗ್ಯಾರಂಟಿ ಏನು? ಚೆನ್ನಮ್ಮ ಸರ್ಕಲ್ ಅಲ್ಲಿ ಕಾಂಗ್ರೆಸ್ನವರು ಬಣ್ಣ ಹಾಕೊಂಡು ಕುಣಿಯೋದು 6ನೇ ಗ್ಯಾರಂಟಿ ನಮ್ದು, 100ಕ್ಕೆ 100 ಶತಸಿದ್ಧ.
ಶಿಗ್ಗಾಂವ್ ಕ್ಷೇತ್ರದಲ್ಲಿ ಒಂದ್ ರೀತಿ ಇಲ್ಲವರೆಗೂ ಸಹ ಒಂದ್ ರೀತಿ ಕಾಂಗ್ರೆಸ್ ಬ್ಲಾಕ್ ಕಚೇರಿನೇ ಇಲ್ಲ ಸರ್. ವಿಶೇಷವಾಗಿ ಇಂಥ ಸಂದರ್ಭದಲ್ಲಿ ಯಾವ ರೀತಿ ಬರೀ ಎಲೆಕ್ಷನ್ ಟೈಮ್ ಮಾತ್ರ ಆಕ್ಟಿವ್ ಆಗ್ತಾರೆ, ಇಲ್ಲಿವರೆಗೂ ಒಂದು ಪರ್ಮನೆಂಟ್ ಆಗಿ ಕಚೇರಿ ಇಲ್ವಂತೆ. ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ಸಾಧ್ಯ ಸಂಘಟನೆ ಮಾಡೋದಕ್ಕೆ?
ಅಲ್ರಿ, ಬಿಜೆಪಿದಲ್ಲಿ ಕಚೇರಿ ಇದೆ, ಎಲ್ಲಿದೆ ಬಿಜೆಪಿ ಕಚೇರಿ?
ಇಲ್ಲ, ಆದ್ರೂ ಒಂದ್ ಸಂಘಟನೆ ಬೇಕಂತ.
ಎಲ್ಲಿದೆ ಬಿಜೆಪಿ ಕಚೇರಿ? ಇಲ್ಲೇ ನೋಡ್ರಿ, ಇಲ್ಲಿ ಅಲ್ಲಿ ಒಂದ್ ನಿಮಿಷ, ಇಲ್ಲೇ ಕಾಂಗ್ರೆಸ್ ಪಕ್ಷದ ಕಚೇರಿ ಇದೆ.
ಹಾ ಸರ್.
ಆದ್ರೆ ಜನರು ಕಂಡಿಲ್ಲ, ಅದು ಕಾಂಗ್ರೆಸ್ನವ್ರಿಗೆ ಅಷ್ಟೇ ಗೊತ್ತೈತಿ. ಸುಮಾರು 3 ವರ್ಷಗಳಿಂದ ಕಾಂಗ್ರೆಸ್ ಕಚೇರಿ ಇದೆ. ಕಾಂಗ್ರೆಸ್ ಕಚೇರಿಯಲ್ಲಿ ದಿನ ಕಾಂಗ್ರೆಸ್ ಪಕ್ಷದ ಮುಖಂಡರು ಸಭೆ ಸೇರ್ತಾರೆ, ಮಾಡ್ತಾರ. MP election ಅಲ್ಲೇ ಮಾಡ್ಯಾರ, MLA election ಅಲ್ಲೇ ಮಾಡ್ಯಾರ. ಸುಮ್ನೆ ಕಚೇರಿ ಇಲ್ಲ ಅಂತ ಹೇಳ್ತಾರೆ. ಕಾಂಗ್ರೆಸ್ಸಿನ ಬಗ್ಗೆ ಅಭಿಮಾನ ಯಾರಿಗೈತಿ ಅವ್ರಿಗೆ ಕಾಂಗ್ರೆಸ್ ಕಚೇರಿ ನೋಡ್ಯಾರ. ಕಾಂಗ್ರೆಸ್ನ್ಯಾಗ ಇದ್ದ ಮತ್ತ ಅದು ಒಂದೊಂದು ಬಿಜೆಪಿ ಬಿ ಟೀಮ್ ಅಂತ ಅವೆಲ್ಲ ಇರ್ತಾವ, ಅವ್ರಿಗೆಲ್ಲ ಕಚೇರಿ ಕಾಣೋದಿಲ್ಲ. ಕಾಂಗ್ರೆಸ್ ಪಕ್ಷದವ್ರಿಗೆ ಎಲ್ಲರಿಗೂ ಕಚೇರಿ ಐತಿಲ್ಲಪ್ಪ ಇಲ್ಲಿ.
ಚುನಾವಣೆ ಮಾಡಿದೇವಾ? ಎರಡು ಚುನಾವಣೆ ಮಾಡ್ಯಾವ. ಒಂದು ಚುನಾವಣೆ ಮುಖ್ಯಮಂತ್ರಿಗೆ ಫೇಸ್ ಮಾಡಿ, ಮತ್ತೊಂದು ಚುನಾವಣೆಯಲ್ಲಿ 93,000 ಓಟ್ ತಗೊಂಡ್ವಿ.
ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಏನಾದ್ರು ಅಭಿವೃದ್ಧಿ ಆಗಿದೆಯಾ ಶಿಗ್ಗಾವಿ ಏನಾದ್ರು?
ಶಿಗ್ಗಾವಿಯಲ್ಲಿ ನೋಡ್ರಿ, ಸ್ವಲ್ಪ ಜನ ಕಾಂಟ್ರಾಕ್ಟರ್ ಅಭಿವೃದ್ಧಿ ಆಗಿದ್ದಾರೆ, ಮುಖ್ಯಮಂತ್ರಿಗಳ ಸಂಬಂಧಿಕರ ಅಭಿವೃದ್ಧಿ ಆಗಿದ್ದಾರೆ, ಮುಖ್ಯಮಂತ್ರಿಗಳ ಸಹಪಾಠಿಗಳು ಅಭಿವೃದ್ಧಿ ಆಗಿದ್ದಾರೆ. ಆದ್ರೆ ಕ್ಷೇತ್ರ ಯಾವುದೂ ಅಭಿವೃದ್ಧಿ ಆಗಿಲ್ಲ. ಯಾಕೆ ಅಭಿವೃದ್ಧಿ ಆಗಿಲ್ಲ ಅಂದ್ರೆ, ಇವತ್ತು ಬಹಳಷ್ಟು ಜನ ಮುಖ್ಯಮಂತ್ರಿಗಳು ನಾವು ಆದವ್ರು ನೋಡಿದ್ವಿ. ಜಗದೀಶ್ ಶೆಟ್ಟರ್ ಆದ್ರು ಹುಬ್ಳಿ ನೋಡಿದ್ವಿ, ಬಿಜೆಪಿ ಅವರೇ ಆಗ್ಲಿ, ಅವ್ರು ಯಡಿಯೂರಪ್ಪರಾದ್ರು ಶಿವಮೊಗ್ಗ ನೋಡಿದ್ವಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಾದ್ರು ಮೈಸೂರು ನೋಡಿದ್ವಿ, ಎಸ್ ಎಂ ಕೃಷ್ಣ ಅವರು ಬೆಂಗಳೂರು ಅಭಿವೃದ್ಧಿ ಮಾಡಿದ್ರು. ಆದ್ರ ನೀವು ಶಿಗ್ಗಾಂವ್ದಾಗ ಹೋಗ್ರಿ, ಸವಣೂರ್ನ್ಯಾಗ 12 ದಿನಕ್ಕೊಮ್ಮೆ ಕುಡಿಯಾಕ ನೀರ್ ಸಿಗ್ತೈತಿ, ಶಿಗ್ಗಾಂವ್ದಾಗೂ 12 ದಿನಕ್ಕೊಮ್ಮೆ ಕುಡಿಯಾಕ ನೀರ್ ಸಿಗ್ತೈತಿ. ಆಮೇಲೆ ನಿಮ್ಮ ಸ್ಲಮ್ ಬೋರ್ಡಿನ ಮನೆಗಳಲ್ಲಿ ಅವ್ಯವಹಾರ ಆಗೈತಿ. 7 ಲಕ್ಷ ರೂಪಾಯಿ ಮನಿ ಅಂತಾರ, 2 ಲಕ್ಷ ರೂಪಾಯಿ ಮಟೀರಿಯಲ್ ಕೊಡೋದಿಲ್ಲ. ಆಮೇಲೆ ಎಲ್ಲಾರ್ಕಿಂತ ದೊಡ್ಡ ಅನಾಹುತ ಅಂದ್ರೆ, ಇವರು ನೀರಾವರಿ ಮಂತ್ರಿ ಆದ್ರು, ಹೋಮ್ ಮಿನಿಸ್ಟರ್ ಆದ್ರು, ಮುಖ್ಯಮಂತ್ರಿ ಆದ್ರೂ ಕೂಡ ಇವತ್ತಿನ ಕೂಡ ಸವಣೂರಿನ ತಹಸೀಲ್ದಾರ್ ಆಫೀಸನ್ನು ಇವ್ರಿಗೆ ಸುಧಾರಣೆ ಮಾಡಕ್ಕಾಗಿಲ್ಲ. ಸವಣೂರಿನ ತಹಸೀಲ್ದಾರ್ ಆಫೀಸ್ನ್ಯಾಗ ನೀವು ಒಂದು ಡಾಕ್ಯುಮೆಂಟ್ ಕೇಳಿದ್ರೆ ನಿಮ್ಗೆ ಹಿಂಬರ ಏನ್ ಸಿಗ್ತೈತಿ ಗೊತ್ತೈತೇನ್ರಿ? ದಾಖಲಾತಿಗಳು ಲಭ್ಯ ಇಲ್ಲ. ಎಲ್ಲಿ ಹೋಗ್ಬೇಕು ರೈತರು? ಇವತ್ತು ಸಾಲ ತಗೋಬೇಕು, ಲೀಗಲ್ ಒಪಿನಿಯನ್ ಕೇಳ್ತಾರ. ಯಾರಾದ್ರೂ ಆಸ್ತಿ ಮಾರಬೇಕು, ಲೀಗಲ್ ಒಪಿನಿಯನ್ ಕೇಳ್ತಾರ. ಲೀಗಲ್ ಒಪಿನಿಯನ್ಗೆ ಡಾಕ್ಯುಮೆಂಟ್ ಎಲ್ಲಿಂದ ತರಬೇಕು? ಎಲ್ಲಾದ್ರೂ ಸಂತೆಯಲ್ಲಿ ಸಿಗ್ತಾವ? ಸುಮಾರು 20 ವರ್ಷಗಳಿಂದ ಈ ಕ್ಷೇತ್ರದ ಶಾಸಕರಾಗಿ, ನೀರಾವರಿ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಒಂದು ತಹಸೀಲ್ದಾರ್ ಆಫೀಸನ್ನು ಸುಧಾರಣೆ ಮಾಡಲಿಲ್ಲ. ಆದ್ದರಿಂದ ಈ ಕ್ಷೇತ್ರದ ಜನರಿಗೆ ಅನ್ಯಾಯ ಮಾಡಿ ಇಲ್ಲಿಂದ ಅವರು ಪಲಾಯನವಾದ ಮಾಡಿದಾರೆ ಅನ್ನೋಂಥ ನೇರ ಆರೋಪವನ್ನು ನಾನು ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಮೇಲೆ ಮಾಡ್ತೀನಿ.
ಸರ್, ಈ ಬಾರಿ ಟಿಕೆಟ್ ಸಿಗಿದ್ರೆ ಗೆದ್ದೇ ಗೆಲ್ತೀರಾ?
100ಕ್ಕೆ 100 ಗೆಲ್ತೀವಿ. 100ಕ್ಕೆ 100. ಈ ವರ್ಷ ಚೆನ್ನಮ್ಮನ್ ಸರ್ಕಲ್ ನಲ್ಲಿ ಕಾಂಗ್ರೆಸ್ಸಿನ ವಿಜಯೋತ್ಸವ 100ಕ್ಕೆ 100 ಆಗ್ತೈತಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ನಿಮಗೆ ಟಿಕೆಟ್ ಸಿಗೋದು ಖಚಿತ.
100ಕ್ಕೆ 100 ನಮ್ಗೆ ಸಿಗ್ತೈತೆ ಅಂತ ವಿಶ್ವಾಸ ಐತಿ. ಪಕ್ಷ ಯಾರಿಗೆ ನಿರ್ಧಾರ ಮಾಡಿದ್ರು ನಾವು ಪಕ್ಷದ ಜೊತೆಗಿರ್ತೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ.
ಕಾಂಗ್ರೆಸ್ ಪಕ್ಷದಿಂದ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀ ಅಜ್ಜಂಪೀರ್ ಖಾದ್ರಿ ಅವರು ಒಂದ್ ರೀತಿ ನಮ್ಗೆ ನಮ್ಮ ಪತ್ರಿಕಾ ಸಮೂಹ ಸಿಕ್ಕಿದ್ರೆ. ಸರ್ ನಮಸ್ತೆ. ವಿಶೇಷವಾಗಿ ಒಂದ್ ರೀತಿ ಉಪಚುನಾವಣೆ ರಂಗು ರಂಗೇರ್ತಾ ಇದೆ. ವಿಶೇಷವಾಗಿ ತಾವು ಸಹ ಮತ್ತೆ ಈ ಬಾರಿ ಆಕಾಂಕ್ಷಿ ಆಗಿದ್ದೀರಾ.
ಇದು ಉಪಚುನಾವಣೆ ನಮ್ಮ ತಲೆ ಮೇಲೆ ಬಂದಿದೆ. ಈ ಕ್ಷೇತ್ರದ ಶಾಸಕರು ಲೋಕಸಭಾ ಸದಸ್ಯರಾಗಿದ್ದಾರೆ. ಹಾವೇರಿ ಲೋಕಸಭಾದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಗೆಲ್ತೈತೆ ಅಂತ ಹೇಳಿ ನಾವು ಬಹಳಷ್ಟು ಹುರುಪು ಹುಮ್ಮಸ್ಸಿನಿಂದ ಇದ್ವಿ. ಆದರೆ ಅದು ನಮ್ಮ ಸೋಲಾಗೋದ್ರಿಂದ ಇಲ್ಲೇ ಭಾರತೀಯ ಜನತಾ ಪಾರ್ಟಿ ಗೆಲ್ಲೋದ್ರಿಂದ ಉಪಚುನಾವಣೆ ಬಂದಿದೆ. ಆ ಚುನಾವಣೆ ಎದುರಿಸಬೇಕಾಗಿದೆ. ಹಾಗಾಗಿ ನಾವು ಸಿದ್ಧತೆ ಮಾಡ್ತಾ ಇದ್ದೇವೆ. ನಮ್ಮ ನಾಯಕರು ಶೋಷಿತ ಜನಾಂಗದ ಒಬ್ಬ ಮುತ್ಸದ್ದಿ ರಾಜಕಾರಣಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಸಾಹೇಬರು ಬರ್ತಾ ಇದ್ದಾರೆ. ಅವ್ರಿಗೆ ಸ್ವಾಗತ ಮಾಡಲಿಕ್ಕೆ ನಾವೆಲ್ಲ ಸೇರಿದ್ದೀವಿ. ಸ್ವಾಗತ ಮಾಡ್ತೀವಿ. ಮತ್ತು ಚುನಾವಣೆ ಬಂದಿದೆ, ಅವ್ರು ಏನು ಮಾರ್ಗದರ್ಶನ ಕೊಡ್ತಾರೆ ಆ ಪ್ರಕಾರ ನಾವು ಕೆಲಸ ಮಾಡಲಿಕ್ಕೆ ಇವತ್ತು ಎಲ್ಲ ನಾವು ಮುಖಂಡರು ಕಾರ್ಯಕರ್ತರು ಸೇರಿದ್ದೀವಿ.
ಈಗ ಲೋಕಸಭಾ ಚುನಾವಣೆ ಬೇರೆ ಮುಗ್ದಿದೆ. ವಿಶೇಷವಾಗಿ ಶಿಗ್ಗಾವಲ್ಲಿ ಸಾಕಷ್ಟು ಒಂದ್ ರೀತಿ ಲೀಡ್ ಆಗಿರೋದಕ್ಕೆ ಕ್ರೆಡಿಟ್ ಒಂದ್ ರೀತಿ ಲೀಡ್ ವಾರ್ ಜಾಸ್ತಿ ಆಗ್ತಾ ಇದೆ ಸರ್. ಒಂದ್ ಕಡೆ ಅವರು ನಮ್ಮ ವರ್ಚಸ್ಸಿಂದ ಜಾಸ್ತಿ ಆಗಿರೋದು ಅಂತ ಒಂದ್ ಕಡೆ ಹೇಳ್ತಾವ್ರೆ, ಒಂದ್ ಕಡೆ ನಿಮ್ಮ ಬೆಂಬಲಿಗರು ನಿಮ್ಮ ಒಂದು ವರ್ಚಸ್ಸಿಂದ ಜಾಸ್ತಿ ಆಗಿರೋದು ಅಂತ ಹೇಳ್ತಾವ್ರೆ. ನಿಮ್ಮ ಕಾರ್ಯಕರ್ತರು ನೋಡಿದ್ರೆ ನಾಯಕರ ಒಂದ್ ರೀತಿ ಗ್ಯಾರಂಟಿ ಭಾಗ್ಯಗಳ ಎಫೆಕ್ಟ್ ಅಂತ ಹೇಳ್ತಾ ಇದಾರೆ. ಏನ್ ಸರ್ ಇದು ಸಮಸ್ಯೆ?
ನೋಡಿ, ಇದು ಯಾರು ವರ್ಚಸ್ಸಲ್ಲ, ಮತದಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವ ಏನು ಇವತ್ತು ಕೆಪಿಸಿ ಅಧ್ಯಕ್ಷರಾದ ಸನ್ಮಾನ್ಯ DK Shivakumar ಸಾಹೇಬರು, HK Patil ಸಾಹೇಬರು, ಸಂತೋಷ್ ಲಾಡ್ ಸಾಹೇಬರು, ಜಮೀರ್ ಅಹಮದ್ ಸಾಹೇಬರು, ವಿನಯ್ ಕುಲಕರ್ಣಿ ಸಾಹೇಬರು, ಸಲೀಂ ಅಹಮದ್ ಸಾಹೇಬರು, ಶಿವಾನಂದ್ ಪಾಟೀಲ್ ಸಾಹೇಬರು, ನಮ್ಮ ರಾಜ್ಯದ ಕಾಂಗ್ರೆಸ್ಸಿನ ಎಲ್ಲ ನಾಯಕರು ಇವತ್ತು ಏನು ರಾಜ್ಯದ ಜನತೆಗೆ ಪಂಚ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು, ಆ ಗ್ಯಾರಂಟಿಯ ಜನಪ್ರಿಯತೆ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವ ಜೊತೆಗೆ ನಮ್ಮ ಲೋಕಸಭಾ ಅಭ್ಯರ್ಥಿ ವಿನೋದ್ ಅಸೂಟಿ ಅವರು ಬಹಳ ಮುಗ್ಧರು, ಒಳ್ಳೆ ವ್ಯಕ್ತಿ ಅಂತೇಳಿ ಇವತ್ತು ಎಲ್ಲ ಸಮುದಾಯದವ್ರು ಸೇರಿ ಅವ್ರಿಗೆ ಓಟ್ ಹಾಕೋದ್ರಿಂದ ಇವತ್ತು ಒಂದು 8,000 ಲೀಡ್ ಆಗಿದೆ ಇಲ್ಲಿ. ಅದಕ್ಕೆ ಬೇರೆ ಬೇರೆ ಕಾರಣಗಳದಾವು, ನಾನು ಅದ್ರ ಬಗ್ಗೆ ಬೆಳಕು ಚೆಲ್ಲಕ್ಕೆ ಹೋಗಲ್ಲ, ಸಮಯ ಬಂದಾಗ ತಿಳಿಸ್ತೀನಿ. ಆದ್ರೆ ನಾ ಲೀಡ್ ಕೊಟ್ಟೀನಿ, ನೀ ಲೀಡ್ ಕೊಟ್ಟೀನಿ, ನನ್ನ ಪವರ್ ನಿನ್ ಪವರ್ ಇದು ಇಲ್ಲ, ಮತದಾರ ಪವರ್, ಮತದಾರ ತೀರ್ಪು ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ಹಸ್ತದ ಚಿಹ್ನದ ಅಡಿಯಲ್ಲಿ ಇವತ್ತು ಆಶೀರ್ವಾದ ಮಾಡ್ಯಾರ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತೈತೆ ಶ್ರೇಯಸ್ಸು. DK Shivakumar ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಖರ್ಗೆ ಸಾಹೇಬ್ರಿಗೆ ಹೋಗ್ತೈತಿ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ನನ್ನ ಎಷ್ಟು ಶಕ್ತಿ ಐತಿ ಅಷ್ಟು ಓಟ್ ಹಾಕ್ಸಕ್ ಪ್ರಯತ್ನ ಮಾಡಿವಿ ಅಷ್ಟೇ.
ಕಾಂಗ್ರೆಸ್ ಪಕ್ಷ ಗೆಲ್ಬೇಕಾದ್ರೆ ವಿಶೇಷವಾಗಿ ತಾವು ಎಲ್ಲರೂ ಒಗ್ಗಟ್ಟಾಗ್ಬೇಕು ಅಂತ ಹೇಳ್ಬಿಟ್ಟು ಒಂದ್ ಕಡೆ ಇದೆ, ಒಂದ್ ಕಡೆ ನೀವು ಆಕಾಂಕ್ಷಿಯಾಗಿದ್ದೀರಾ, ಒಂದ್ ಕಡೆ ಯಾಸಿರ್ ಅಹಮದ್ ಪಠಾಣ್ ಅವರು ಒಂದ್ ಕಡೆ ಇದ್ದಾರೆ, ಒಂದ್ ಕಡೆ ನಿಮ್ಮ ಜಿಲ್ಲಾಧ್ಯಕ್ಷರಿದ್ದಾರೆ, ಒಂದ್ ಕಡೆ ಮತ್ತೊಬ್ರು ಒಂದ್ ರೀತಿ ರಜತ್ ಉಳ್ಳಾಗಡ್ಡಿ ಮಠ, ಹೀಗೆ ಹಲವಾರು ದಿನೇ ದಿನೇ ಆಕಾಂಕ್ಷಿಗಳ ಪಟ್ಟಿನೇ ಜಾಸ್ತಿ ಆಗ್ತಾ ಇದೆ. ಯಾವ ರೀತಿ ಸಾಧ್ಯ ಸರ್ ಗೆಲ್ಲೋದು ಈ ರೀತಿ ಇದಾದ್ರೆ?
ನೋಡಿ, ನಮ್ಮ ಬಾಯಿಲೆ ಏನ್ ಕೇಳಬೇಡ್ರಿ ನೀವು. ಈ ಕ್ಷೇತ್ರದಲ್ಲಿ ಈಗಾಗಲೇ ಜನಸ್ವರಾಜ್ ಪಾದಯಾತ್ರೆ ನಾನು ಮಾಡಿದ್ದೀನಿ. 10,000 ಜನ ನನಗೆ ಬೆಂಬಲ ಕೊಟ್ಟರು, ನನ್ನ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕ್ಯಾರ 16 ಕಿಲೋಮೀಟರ್. ಮೊನ್ನೆ ನನ್ನ ಮುಖಂಡರು, ನನ್ನ ಹಿತೈಷಿಗಳು ಖಾದ್ರಿ ನಡೆ ಹಳ್ಳಿ ಕಡೆ ಅಂತ ಒಂದು ಕಾರ್ಯಕ್ರಮ ಹಾಕೊಂಡ್ರು. ಆವಾಗ ಅಭೂತಪೂರ್ವವಾದ ಬೆಂಬಲ ಸಿಕ್ತು. ಆದ್ರೆ ನೀವು ಹಳ್ಳಿಯಲ್ಲಿ ಹೋಗ್ರಿ, ಚಾ ಅಂಗಡಿಯಾಗ ಕೇಳ್ರಿ, ಬಸ್ ಸ್ಟ್ಯಾಂಡ್ನಾಗ ಕೇಳ್ರಿ, ಮತ್ತು ಬಟ್ಟೆ ಅಂಗಡಿಯಾಗ ಕೇಳ್ರಿ, ರಿಕ್ಷಾದವ್ರು ಕೇಳ್ರಿ, ಟ್ರ್ಯಾಕ್ಟರ್ನವ್ರು ಕೇಳ್ರಿ, ಹೊಲ್ದಾಗ ಕೆಲಸ ಮಾಡೋರು ಕೇಳ್ರಿ, ಅವ್ರ ಮನಸ್ಥಿತಿ ಏನಿದೆ ಅಂದ್ರೆ ನಮ್ಮ ಶಾಸಕ, ನಮ್ಮ ಜನಪ್ರತಿನಿಧಿ ನಮ್ಮ ತಾಲೂಕ್ನಾಗ ಆಗ್ಬೇಕು, 24x7 ಸಿಗೋ ಆಗ್ಬೇಕು. ಹೊರಗ್ಲಿಂದ ಬರ್ತಾರೆ ಈಗ ಎಲ್ಲ ಚೈನಾ ಸೆಟ್ ಬಂದಂಗೆ, ಬೇರೆ ತಾಲೂಕಿನವ್ರಿಗೆ ಅವಕಾಶ ಇಲ್ಲ ಅನ್ನುವಂಥದ್ದು ನಮ್ಮ ಮತದಾರರು, ನಮ್ಮ ತಾಲೂಕಿನ ಪ್ರಜ್ಞಾವಂತ ಮತದಾರರು ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ಚುನಾವಣೆ ಬಂದಿದೆ, ಸರ್ಕಾರ ಐತಿ ಅಂತೇಳಿ ಎಲ್ಲರೂ ಒಂದೊಂದು ಅರ್ಜಿ ಹಾಕೋರು, ಅದಕ್ಕೆ ನಾ ಏನ್ ಬ್ಯಾಡ ಅನ್ನಕ್ ಆಗಲ್ಲ. ಆದ್ರೆ ಕೊನೆ ತೀರ್ಪು ನಮ್ಮ ಮತದಾರದು, ಅವ್ರು ಏನ್ ತೀರ್ಪು ಕೊಡ್ತಾರೆ ಎಲ್ಲ ಸ್ವಾಗತ ಮಾಡ್ಬೇಕಲ್ಲ. ಅದಕ್ಕೆ ನಮ್ ಬಾಯಲ್ಲಿ ಹೇಳಿಸ್ಬೇಡ್ರಿ, ನೀವೆಲ್ಲ ಮತದಾರ ಕೇಳ್ರಿ, ಇವ್ರು ಕೇಳ್ಬೇಡ್ರಿ, ನಮ್ ಜೊತೆ ಬಂದವ್ರಿಗೆ ಕೇಳ್ಬೇಡ್ರಿ. ಹೋಗ್ರಿ ಅಲ್ಲಿ ಇವತ್ತು ಶಿಗ್ಗಾಂವ್ ಬಜಾರ್ ಇದೆ, ಬಜಾರ್ನಾಗ ಕೇಳ್ರಿ, ಸೌತಿಕಾಯಿ ಮಾರೋರ್ಗೆ, ಕಾಯಿಪಲ್ಯ ಮಾರೋರ್ಗೆ, ಚಾ ಪುಡಿ ಮಾರೋರ್ಗೆ, ಅಕ್ಕಿ ಮಾರೋರ್ಗೆ, ಇವ್ರಿಗೆಲ್ಲ ಕೇಳ್ರಿ. ಆದ್ರೆ ನಿಮ್ಗೆ ಕರೆಕ್ಟಾಗಿ ಇಲ್ಲಿ ನಾಡಿ ಮಿಡಿತ ಸಿಗ್ತದೆ, ಹೊರಗಿನವ್ರಿಗೆ ಅವಕಾಶ ಏನು ಒಳಗಿನವ್ರಿಗೆ ಅವಕಾಶ ಅನ್ನೋದು. ಅದು ನೀವು ಈ ನಿಮ್ಮ ಮಾಧ್ಯಮದ ಮುಖಾಂತರ ರಾಜ್ಯದ ಜನರಿಗೆ, ರಾಜ್ಯದ ಮುಖಂಡರಿಗೆ ತೋರಿಸ್ಬೇಕು.